ನಮಸ್ಕಾರ. ಇವತ್ತು ನಾನು ಯಲಬುರ್ಗಾ ಹೊಂಟೇನಿ. ಅಟ್ ಪ್ರೆಸೆಂಟು ಯಲಬುರ್ಗಾ ಹೊಂಟೇನಿ. ಯಲಬುರ್ಗಾ ಬಹಳ ನಿಯರ್ ಅದೀನಿ, ದೂರ ಏನಿಲ್ಲ, ನಿಯರ್ ಅದೀನಿ. ಆದ್ರೆ ಟೂ ವೀಲರ್ ತೊಗೊಂಡು ಹೋಗ್ತೀನಿ, ಅಂದ್ರೆ ಪ್ಲೇಸರ್ ಗಾಡಿ ತೊಗೊಂಡು ಹೋಗ್ತೀನಿ, ಹೀರೋ ಪ್ಲೇಸರ್. ಸೊ ಹಿಂಗಾಗಿ ಹೋಗ್ಬೇಕಾತಂದ್ರೆ ಇತ್ತಾಗ ಬಿಸಿಲರ ಬಿಡವಲ್ದು, ಇತ್ತಾಗ ಚಳಿಯರ ಬಿಡವಲ್ದು. ಚಳಿ ಬಿತ್ತಂದ್ರೆ ಒಂದು ಸ್ವಲ್ಪ ಚಳಿ ಚಳಿ ಅಂದ್ರೆ ಥಂಡಿ ಥಂಡಿ ಆಗತ್ತೆ, ಬಿಸಿಲು ಬಿತ್ತಂದ್ರೆ ಚುರ್ರ ಅನ್ನತ್ತೆ. ಅದ್ರ ಸಲುವಾಗಿ ಕ್ಯಾಪ್ ಹಾಕೀನಿ. Don't mind, cap ಯಾಕೆ ಹಾಕೊಂಡನಪ್ಪ ಇವ ಅಂತ ಅನ್ಕೋಬಾರ್ದು ಅನ್ನೋ ಕಾರಣಕ್ಕೆ ಆ ಥರ ಹೇಳ್ದೆ. ನಾನು ಯಲಬುರ್ಗ ಎದಕ್ಕೆ ಹೊಂಟೀನಿ ಅಂತಂದ್ರೆ, ಒಂದು ಮಾಹಿತಿ ಹಕ್ಕಿನ ಅಡಿ ಒಳಗ ಒಂದು ಪ್ರಶ್ನೆ ಕೇಳ್ಬೇಕಾಯ್ತು ತಹಸೀಲ್ದಾರ್ ಅವ್ರಿಗೆ. ಅಂದ್ರೆ ಮಾಹಿತಿ ಹಕ್ಕು ಅಧಿನಿಯಮ ಎರಡ್ ಸಾವಿರದ ಐದು ಏನು ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಹಿತಿ ಹಕ್ಕು ಅಧಿನಿಯಮ ಅಂತ ಅಂದೈತಲ್ಲ, ಇದು ನಮ್ಮಂತ ಫ್ರೀಲಾನ್ಸ್ ಜರ್ನಲಿಸಮಿಗೆ ಒಂದು ಒಳ್ಳೆ ವೆಪನ್, ಇದು ಒಂದು ಸಾಧನ ಅಂದ್ರೂ ತಪ್ಪಾಗಂಗಿಲ್ಲ. ಯಾಕಂತಂದ್ರ ಸಾರ್ವಜನಿಕವಾಗಿ ನಮಗೇನ್ ಮಾಹಿತಿ ಬೇಕಾಗತ್ತ ಆ ಮಾಹಿತಿನ ಕೇಳೋ ಸಲುವಾಗಿರೋದ ಮಾಹಿತಿ ಹಕ್ಕು ಎರಡು ಸಾವಿರದ ಐದು. ಈ ಅಡಿ ಒಳಗ ನಮಗೇನ್ ಮಾಹಿತಿ ಬೇಕಾಗತ್ತ ಆ ಮಾಹಿತಿನ ನಾವು ಯಾವುದೇ ಸಾರ್ವಜನಿಕ ಅಧಿಕಾರಿ ಆಗ್ಬೋದು ಅಥವಾ ಕಚೇರಿ ಆಗ್ಬೋದು, ನಾವು ಮಾಹಿತಿ ಹಕ್ಕನ್ನ ಸಲ್ಲಿಸ್ಬೇಕಾಗತ್ತ. ಇದು ಏನ್ ಬಹಳ ದೊಡ್ಡದು ಒಂದು ಸೆಕ್ಷನ್ ಅಲ್ಲ, ಲಾಲ್ ಇದು ಒಂದು ಬಹಳ ಸಣ್ಣದಿದು. Section five, six, seven, eight, nineteen and eighteen ಮಾಹಿತಿ ಹಕ್ಕನ್ನ ಸೆಕ್ಷನ್ ಏಳರೊಳಗ ಹಾಕ್ಬೇಕಾಗತ್ತ. ಅಂದ್ರೆ ನಮ್ಗ ಯಾವುದೇ ಒಂದು ಸಾರ್ವಜನಿಕ ಮಾಹಿತಿ ಬೇಕಾದಾಗ ಸೆಕ್ಷನ್ ಏಳರೊಳಗ ನಾವು ಮಾಹಿತಿನ ಸಲ್ಲಿಸಿದಾಗ ಅವರು ಮಾಹಿತಿನ ನಮಗ ಕೊಡ್ತಾರ. ಅಂದ್ರೆ ನಾವು ಕೇಳಿರೋ ಪ್ರಶ್ನೆ ಸ್ಪಷ್ಟವಾಗಿದ್ದಾಗ, ಸ್ಪಷ್ಟವಾಗಿ ಅವ್ರ ಮಾಹಿತಿ ನಮಗ್ ಒದಗಿಸದೇ ಇದ್ದಾಗ ನಾವು ಅಪೀಲ್ ಅಂತ ಹೋಗ್ಬೇಕಾಗತ್ತ, ಅಪೀಲೇಟ್ ಅಥಾರಿಟಿಗೆ ಅಪೀಲ್ ಅಂತ ಹೋಗ್ಬೇಕಾಗತ್ತ. ನಾವು ಸೆಕ್ಷನ್ ಏಳರೊಳಗ ಮಾಹಿತಿ ಕೇಳಿದ್ವಿ ಅಂದ್ರೆ ಮಾಹಿತಿ ಸರಿಯಾಗಿ ಇರ್ಲಿಲ್ಲ ಅಂದ್ರ, ಪ್ರಶ್ನೆ ಸರಿಯಾಗಿದ್ದು ಮಾಹಿತಿ ಸರಿ ಇರ್ಲಿಲ್ಲ ಅಂದ್ರ ಸೆಕ್ಷನ್ ನೈನ್ಟೀನ್ ಒಳಗ ನಾವು ಅಪೀಲ್ ಹೋಗ್ಬೇಕಾಗತ್ತ ಅಪಿಲೇಟ್ ಅಥಾರಿಟಿಗೆ. ಅದೇ ತರ ಸೆಕ್ಷನ್ ಸೆವೆನ್ ಒಳಗ ಮಾಹಿತಿ ಏನಾದರೂ ಅರ್ಜಿ ಹಾಕ್ಬೇಕಾತಂದ್ರ ಅದ್ರ ಜೊತೆಗೆ ಒಂದು ಹತ್ತು ರೂಪಾಯ್ದು ಪೋಸ್ಟಲ್ ಆರ್ಡರ್ ಹಚ್ಚಬೇಕು. ಪೋಸ್ಟಲ್ ಆರ್ಡರ್ ಹತ್ತು ರೂಪಾಯ್ದು ಹಚ್ಚಬೇಕಂತ ಏನಿಲ್ಲ, ಕ್ಯಾಶ್ ಆದ್ರೂ ಕೊಡ್ಬೋದು. ಆದ್ರೆ ಕೆಲವೊಂದಿಷ್ಟು ಅಧಿಕಾರಿಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ದಾಗ ಇಲ್ಲ ಪೋಸ್ಟಲ್ ಆರ್ಡರ್ ಇಲ್ದ ನಾವು ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳ್ತಾರ. ಆಯ್ತು, ಪೋಸ್ಟಲ್ ಆರ್ಡರ್ಗೆ ಆರು ತಿಂಗಳಷ್ಟೇ ಎಕ್ಸ್ಪೈರಿ ಡೇಟ್ ಇರ್ತೈತಿ. ಆರು ತಿಂಗಳ ನಂತರ ಆ ಪೋಸ್ಟಲ್ ಆರ್ಡರ್ನ ಬಳಸಾಕ ಬರ್ತಿರಂಗಿಲ್ಲ. ಹಿಂಗಾಗಿ ಕ್ಯಾಶನ್ನು ಕೊಡ್ಬೋದು. ಇದನ್ನ ಒಳ್ಳೆ ಕೆಲ್ಸಕ್ಕೆ ಬಳಸ್ಕೊಡ್ರಿ, ಕೆಟ್ಟ ಕೆಲ್ಸಕ್ಕೆ ಬೇಡ, ದುರುಪಯೋಗ ಬೇಡ, ಉಪಯೋಗ ಆಗಲಿ ಅನ್ನೋ ಮಾಹಿತಿ ಸಲುವಾಗಿ ನಾನು ಹೇಳ್ಕೊಳಕತ್ತೀನಿ, ಈ ಮಾಹಿತಿನ ಹಂಚ್ಕೊಳಕತ್ತೀನಿ. ಅಂದ್ರೆ ಮಾಹಿತಿನ ಯಾವ ಮಾಹಿತಿ ನಿಮಗೆ ಬೇಕಾಗಿರ್ತೈತಿ, ನಿಖರ ಮಾಹಿತಿನ ನಿಖರವಾಗಿ ನೀವು ಮಾಹಿತಿ ಕೇಳಿದಾಗ, ಪ್ರಶ್ನೆ ನಿಖರವಾಗಿ ಇದ್ದಾಗ, ಅವ್ರು ಉತ್ತರ ಕೊಡದೇ ಇದ್ದಾಗ, ಏನು ಮಾಹಿತಿನ ಹಾಕ್ತಿರಲ್ಲ ನೀವು ಯಾವುದೋ ಒಬ್ಬ ಅಧಿಕಾರಿ ಅಥವಾ ಕಚೇರಿಗೆ ಹಾಕ್ಬೇಕಾತಂದ್ರ ಏನ್ ಹತ್ತು ರೂಪಾಯಿ ಪೋಸ್ಟಲ್ ಆರ್ಡರ್ ಹಚ್ಚಿರ್ತಿರಲ್ಲ, ಆ ಹತ್ತು ರೂಪಾಯಿ ಪೋಸ್ಟಲ್ ಆರ್ಡರ್ಗೆ ಆ ಆಫೀಸ್ ಅಥವಾ ಆಫೀಸರ್ ನೇಮು ಬರೆಯುವಂತ ಅವಶ್ಯಕತೆ ಇರಂಗಿಲ್ಲ. ಆ ಅರ್ಜಿ ಒಳಗ ತಳಗ ಡೆಡ್ ಎಂಡಿಗೆ ಒಂದು ಕೈಯಿಂದಾನು ಬರಿಬೋದು. ನಾವು ಕೇಳಿರೋ ಮಾಹಿತಿ ನಿಮ್ಮ ವ್ಯಾಪ್ತಿಯಡಿಯಲ್ಲಿ ಬರದೇ ಇದ್ದರೆ ಸಂಬಂಧಿಸಿದ ಅಧಿಕಾರಿಗೆ ಸೆಕ್ಷನ್ ಸಿಕ್ಸ್ ಬ್ರಾಕೆಟ್ ಎ ಪ್ರಕಾರ ಅವರಿಗೆ ಮುಟ್ಟಿಸಿರಿ ಅಂತ ನೀವು ಬರೆದ್ರಂದ್ರೆ ಯಾವ ಮಾಹಿತಿ ಅಧಿಕಾರಿ ನಿಮಗೆ ಮಾಹಿತಿ ಕೊಡಬೇಕಾಗತ್ತ ಆ ವ್ಯಕ್ತಿ ಆ ಹತ್ತು ರೂಪಾಯಿ ಪೋಸ್ಟಲ್ ಆರ್ಡರ್ ತಗೊಂಡು ನಿಮಗೆ ಮಾಹಿತಿ ಕೊಡ್ತಾನ. ಹತ್ತು ರೂಪಾಯಿ ಪೋಸ್ಟಲ್ ಆರ್ಡರ್ ಯಾಕೆ ಹಚ್ಚಬೇಕು ಅಂತಂದ್ರೆ ಅದೊಂದು ಇನಿಷಿಯಲ್ ಡೆಪಾಸಿಟ್. ಅಂದ್ರೆ ನಾವು ಮಾಹಿತಿ ಕೇಳಿದಾಗ ಐದು ಪುಟ ಮೀರಿರಬಾರ್ದು ಒಂದು ಅಂದಾಜಿನ ಮೇಲೆ. ಅಂದ್ರೆ ಎರಡು ರೂಪಾಯಿಗೆ ಒಂದು ಪುಟ ಕೊಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿರ್ತೈತಿ. ಒಂದ ಪೇಜ್ ಇದ್ರು ಎರಡು ರೂಪಾಯಿ, ಒಂದು ಸಾವಿರ ಪೇಜ್ ಇದ್ರು ಎರಡು ಸಾವಿರ ರೂಪಾಯಿ, ಒಂದ್ ರೂಪಾಯಿನೂ ಕಮ್ಮಿ ಇದ್ರಂದ್ರ ತಗೊಳಂಗಿಲ್ಲ. ಸೊ ನಾವು ಕೇಳೋ ಮಾಹಿತಿ ಏನಾದ್ರೂ ಐದು ಪುಟಕ್ಕಿಂತ ಜಾಸ್ತಿ ಮೀರೋ ತರ ಇತ್ತು ಅಂತಂದ್ರ ನಾವು ಇನ್ನೊಂದು ಪೋಸ್ಟಲ್ ಆರ್ಡರ್ ಅಥವಾ ಮತ್ತೊಂದು ಪೋಸ್ಟಲ್ ಆರ್ಡರ್ ಹಚ್ಚಿ ಆ ಪೋಸ್ಟಲ್ ಆರ್ಡರ್ ನಂಬರ್ನ ಆ ಒಂದು ಅರ್ಜಿ ಫಾರ್ಮ್ ಒಳಗ ನಮೂದಿಸಿ ಅವ್ರಿಗೆ ಹಾಕೋದ್ರಿಂದ ಅಕಸ್ಮಾತ್ ಆಗಿ ಐದು ಪುಟಕ್ಕಿಂತ ಹೆಚ್ಚಿದ್ದಾಗ ಇನ್ನೊಂದು ಪೋಸ್ಟಲ್ ಆರ್ಡರ್ ಅವ್ರು ಬಳಸ್ಕೊಂಡು ನಿಮಗೆ ಮಾಹಿತಿ ಕೊಡ್ತಾರ. ನಾನು ಆಗಲೇ ಹೇಳ್ದಂಗ ಯಾಕೆ ಯಲಬುರ್ಗಾ ಹೊಂಟೀನಿ ಅಂತಂದ್ರ ಇದೇ ತರ ನನಗೊಂದು ಮಾಹಿತಿ ಬೇಕಾಗಿತ್ತು. ಸ್ಪಷ್ಟವಾದ ನಂದು ಪ್ರಶ್ನೆ ಇದ್ರು ಅವರು ಮಾಹಿತಿ ಸರಿ ಕೊಟ್ಟಿಲ್ಲ. ಯಾರು? ಯಲಬುರ್ಗಾ ತಹಸೀಲ್ದಾರ್ ಅವರು ಮಾಹಿತಿ ಸ್ಪಷ್ಟವಾಗಿ ಕೊಟ್ಟಿಲ್ಲ. ನಾನು ಸೆಕ್ಷನ್ ಸಿಕ್ಸ್ಟಿ ಫೋರ್ ಕೇಳಿನಿ, ಭೂ ಭೂ ಕಂದಾಯ ಅಧಿನಿಯಮ ಸಿಕ್ಸ್ಟಿ ಫೋರ್ ಅಂದ್ರೆ nineteen sixty four nineteen sixty six ಪ್ರಕಾರ ನಾನು ಅವ್ರಿಗೆ ಕೋರಿರೋ ಮಾಹಿತಿ ಅವರು ಕ್ರಮವಾಗಿ ಒದಗಿಸಿಲ್ಲ. ಅವಾಗ ಏನ್ ಮಾಡ್ಬೇಕಂದ್ರ ನಾವು ಅಪಿಲೇಟ್ ಅಥಾರಿಟಿಗೆ ಅಪೀಲ್ ಹೋಗ್ಬೇಕಾಗತ್ತ. ಯಾರಿಗೆ ಹೋಗ್ಬೇಕಂದ್ರ ಎ ಸಿ ಅವ್ರಿಗೆ ಹೋಗ್ಬೇಕಾಗತ್ತ, ಅಸಿಸ್ಟೆಂಟ್ ಕಮಿಷನರ್ಗೆ ಹೋಗ್ಬೇಕಾಗತ್ತ, ಸೆಕ್ಷನ್ ಹತ್ತೊಂಬತ್ತರ ಅಡಿ ಒಳಗ ಹೋಗ್ಬೇಕಾಗತ್ತ. ನಾವ್ ಏನು ಮಾಹಿತಿ ಕೇಳಿದ್ವಲ್ಲ ಆ ಪ್ರಕಾರ ಅವ್ರು ನಮ್ಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ, ತಪ್ಪು ಮಾಹಿತಿ ಕೊಟ್ಟಾರ ಅಂತ ಹೇಳಿ ಅವ್ರಿಗೆ ಕ್ರಮ ಜರುಗಿಸ್ರಿ ಅಂತ ಅನ್ಬೋದು, ಮತ್ತೆ ನಮಗ ಆಗಿರೋ ಲಾಸ್ ಅನ್ನ ಅವ್ರ ಕಡೆಯಿಂದ ಭರಸ್ರಿ ಅಂತನೂ ನಾವು ಅಪೀಲ್ ಹೋಗ್ಬೋದು. ಇನ್ ಕೇಸ್ ಸೆಕ್ಷನ್ ನೈನ್ಟೀನ್ ಒಳಗ ಎ ಸಿ ಅವರಿಗೆ ನೀವು ಅಪಿಲೇಟ್ ಅಂದ್ರೆ ಅಪಿಲೇಟ್ ಅಥಾರಿಟಿ ಅವ್ರು ಹಾಕ್ತಾರ, ತಹಸೀಲ್ದಾರಿಗೆ ಅಪಿಲೇಟ್ ಅಥಾರಿಟಿ ಎ ಸಿ ಅವ್ರು ಹಾಕ್ತಾರ. ಸೊ ಎ ಸಿ ಅವರಿಗೆ ನೀವು ಮತ್ತೆ ಮಾಹಿತಿ ಕೇಳಿದಾಗ ಅವ್ರ ಕಡೆಯಿಂದ ಸರಿಯಾಗಿ ಮಾಹಿತಿ ಬರದೇ ಇದ್ದಾಗ ಕಮಿಷನರ್, ತಹಸೀಲ್ದಾರ್ ಅಂದ್ರೆ ತಾಲೂಕಾ ಅಧಿಕಾರಿ ಆಗ್ತಾರ, ಅಸಿಸ್ಟೆಂಟ್ ಕಮಿಷನರ್ ಅಂತಂದ್ರ ಜಿಲ್ಲಾ ಸಹಾಯಕ ಆಯುಕ್ತರಾಗ್ತಾರ. ಇನ್ನ ಇವ್ರಿಗೆ ಅಪಿಲೇಟ್ ಕಮಿಷನರ್ ಆಗ್ತಾರ. ನಾ ಕೇಳೋದು ಲ್ಯಾಂಡಿಗೆ, ಭೂ ಕಂದಾಯಕ್ಕೆ ಸಂಬಂಧಪಟ್ಟಂಗೆ ಮಾತಾಡಕತ್ತೀನಿ. ಯಾಕಂದ್ರ ನಾನು ತಹಸೀಲ್ದಾರ್ಗೆ ಅರ್ಜಿ ಹಾಕಿದ್ದು ಭೂ ಕಂದಾಯಕ್ಕೆ ಸಂಬಂಧಪಟ್ಟಂಗ. ಅವ್ರ ಕಡೆಯಿಂದ ನನಗೆ ನಿಖರವಾಗಿ ಮಾಹಿತಿ ಬರದೇ ಇದ್ದಾಗ ನಾನು ಅಂಡರ್ ನೈನ್ಟೀನು ಎ ಸಿ ಅವರಿಗೆ ಆಲ್ರೆಡಿ ಮೇಲ್ಮನವಿ ಸಲ್ಲಿಸೀನಿ. ಆದ್ರೆ ಒಂದ್ಸಾರಿ ತಹಸೀಲ್ದಾರ್ ಅವ್ರಿಗೆ ಬೈ ಹ್ಯಾಂಡ್ ಭೇಟಿಯಾಗಿ ನಾ ಕೋರಿರೋ ಮಾಹಿತಿಗೂ ನೀವು ಕೊಟ್ಟಿರೋ ಮಾಹಿತಿಗೂ ಸಂಬಂಧ ಇಲ್ಲ, ವ್ಯತ್ಯಾಸ ಬಹಳ ಐತಂತ ಹೇಳ್ಬೇಕಾಗತ್ತ ಅನ್ನೋ ಕಾರಣದಿಂದ ಕೇಳಾಕತ್ತೀನಿ. ಇದು ಅನ್ಅಫಿಷಿಯಲ್ ಭೇಟಿ, ಅಂದ್ರ ಮೌಖಿಕ ಭೇಟಿ. ಲಿಖಿತ ಒಳಗ ಅವ್ರು ಆಮೇಲೆ ಏನಾದ್ರು ಕೊಟ್ರೆ, ಸಮಜಾಯಿಸಿ ಕೊಟ್ರಂದ್ರೆ, ಅಂದ್ರ ಸರಿಯಾದ ಮಾಹಿತಿ ಕೊಟ್ರಂದ್ರ ಸರಿ ಇರ್ಬೋದು. ಸಮಜಾಯಿಸಿ ಮಾಹಿತಿ ಕೊಡದೇ ಇದ್ದಾಗ ಏನ್ ಅಪಿಲೇಟ್ ಅಥಾರಿಟಿಗೆ ಮೇಲ್ಮನವಿ ಅಂದ್ರ ಅಪೀಲ್ ಹೋಗಿರ್ತೀವಲ್ಲ, ಆ ಅಪೀಲ್ನ ಮತ್ತೆ ಕಂಟಿನ್ಯೂ ಮಾಡಬಹುದು. ಇಲ್ಲಿ ಏನಾಗುತ್ತಪ್ಪ ಅಂತಂದ್ರ ಕೆಲವೊಂದ್ ಸಾರಿ ಅಧಿಕಾರಿಗಳು ಭ್ರಷ್ಟ ಇರ್ತಾರ, ಮಾಹಿತಿ ಕೊಡಬಾರ್ದು ಅನ್ನೋದ್ ಇರ್ತೈತಿ, ಮಾಹಿತಿ ಇರಲ್ಲ. ಆಮೇಲೆ ಇವರು ಮೇಲ್ಮನವಿ ಹೋಗಲ್ಲ ಅನ್ನೋ ಕೆಲವೊಂದಿಷ್ಟು ಎಡ್ಡತನದಿಂದ ಅವರು ಮಾಹಿತಿ ಕರೆಕ್ಟ್ ಆಗಿ ಕೊಡಾಕ ಪ್ರಯತ್ನ ಮಾಡಿರಂಗಿಲ್ಲ. ಇದನ್ನ ಅವರ ತಳ ಅಧಿಕಾರಿಗಳು ಮಾಡಿರ್ತಾರ ಆ ಕೆಲ್ಸನ. ತಹಸೀಲ್ದಾರರು ಸೈನ್ ಮಾಡಿ ಆ ಫೈಲ್ನ ಮೂವ್ ಮಾಡಿರ್ತಾರ. ಅವ್ರ ಗಮನಕ್ಕೆ ಏನಾದ್ರೂ ಬಂದಿದ್ದಿಲ್ಲ ಅಂದರ ಈ ಒಂದು ಕಾರಣಕ್ಕೆ ಮಾತ್ರ ನಾ ತಹಸೀಲ್ದಾರ್ ಕಡೆ ಹೊಂಟೀನಿ. ಅವ್ರು ಏನ್ ಹೇಳ್ತಾರ ಅನ್ನೋದು ಗೊತ್ತಿಲ್ಲ. ಸೊ ಒಳಗ್ ಹೋಗಿ ಅವ್ರು ಏನ್ ಮಾಹಿತಿ ಕೊಡ್ತಾರ ಅಥವಾ ಏನ್ ನಮ್ ಜೊತೆ ಮಾತಾಡ್ತಾರ ಅನ್ನೋದನ್ನ ಆಮೇಲೆ ನಿಮಗ್ ಬಂದ್ ಹೇಳ್ತೀನಿ. ಆದ್ರ ಅವ್ರು ಏನಾದ್ರೂ ಸರಿ ಇದು ತಪ್ಪಾಗೈತಿ, ಇನ್ನೊಂದ್ಸಾರಿ ನಾವು ಲಿಖಿತ ಕೊಡ್ತೀವಿ, ಸ್ವಲ್ಪ ಹೊತ್ತು ಕಾಯಿರಿ ಅಂತಂದ್ರ ಅದನ್ನು ರಿಲಿವೆಂಟ್ ಆಗ್ಬೋದು. ಇಲ್ಲ ನಾವು ಮಾಹಿತಿ ಕೊಟ್ಟಿರೋದು ಸರಿ ಐತಂದ್ರ ಅದ್ರೊಳಗ ಅವ್ರು ಇನ್ನೊಂದ್ ತಪ್ಪು ಮಾಡ್ಯಾರ, ಮಾಹಿತಿ ಏನು ಅವ್ರು ನಮ್ಗ ಕೋರಿದ ಮಾಹಿತಿ ಏನು ಸರಿಯಾಗಿ ಕೊಟ್ಟಿಲ್ಲ ಅಂತ ಹೇಳಿದ್ನಲ್ಲ, ನಾವು ಕೊಟ್ಟಿರೋ ಮಾಹಿತಿ ನಿಮಗೆ ತೃಪ್ತಿದಾಯಕವಾಗದೇ ಇದ್ದಲ್ಲಿ ಇಂಥ ಮಾಹಿತಿ ಅಧಿಕಾರಿಗೆ ಮೇಲ್ಮನವಿ ನೀವು ಸಲ್ಲಿಸ್ಬೋದು ಅಂತ ಹೇಳಿ ಯಾರಿಗೆ ನಾವು ಮೇಲ್ಮನವಿ ಸಲ್ಲಿಸ್ಬೇಕಾಗ್ತಿರ್ತೈತಿ ಅವ್ರ ಅಫಿಲೇಟ್ ಅಥಾರಿಟಿಗೆ, ಅವ್ರದ್ದು ಅಡ್ರೆಸ್ ಅಂದ್ರೆ ನೇಮ್ ವಿತ್ ಅಡ್ರೆಸ್ ಅವ್ರು ಅಲ್ಲೇ ಮೆನ್ಷನ್ ಮಾಡಿ ಕೊಡ್ಬೇಕಾಗತ್ತೆ ಅವ್ರ ಮಾಹಿತಿ ಒಳಗ. ಅದು ಕೂಡ ಅವರು ಮಾಡಿಲ್ಲ. ಇವನ್ನೆಲ್ಲ ಗಮನಕ್ಕೆ ತಗೊಂಡು ಒಂದ್ ಸಾರಿ ಅವರಿಗೆ ಫೇಸ್ ಟು ಫೇಸ್ ಮಾತಾಡಿ ರೈಟಿಂಗ್ ಒಳಗೆ ಇನ್ನೊಂದ್ ಸಾರಿ ಏನಾದ್ರು ಕೊಟ್ರೆ ಸರಿ, ಕೊಡದೆ ಹೋದ್ರೆ ನಾವು ಆಗಲೇ ಹೇಳ್ದಂಗ ಏನು ಎ ಸಿಗೆ ಅಪೀಲ್ ಹೋಗಿನಿ ಅಂತ ಹೇಳಿದ್ನಲ್ಲ, ಆ ಎ ಸಿ ಅವ್ರು ಏನ್ ಉತ್ತರ ಕೊಡ್ತಾರ ಅನ್ನೋದನ್ನ ಅದನ್ನ ಆಮೇಲೆ ಅಪ್ಡೇಟ್ ಮಾಡ್ತೀನಿ. ತಹಸೀಲ್ದಾರ್ ಕಾರ್ಯಾಲಯ ಎಂಟ್ರಿ. ಇದು ಚಾನಲ್ ಮೈಕ್ ಅದಾರ, ತಹಸೀಲ್ದಾರ್ ಅದಾರ. ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ಲ ಮಾಹಿತಿ ಕೋರಿನ ಅಂತ ಹೇಳಿ. ಇದು ಆ್ಯಕ್ಚುಲ್ ನಾನು ಕೇಳಿದ್ದ ಮಾಹಿತಿ ಇಲ್ಲಿ ಹಿಂದೈತಿ, ಆದ್ರೆ ಅವ್ರು ಸಮರ್ಪಕ ಮಾಹಿತಿ ಕೊಡ್ಲಾರ್ದು ಇಲ್ಲೈತಿ. ಈ ಇದನ್ನ ಹಿಡ್ಕೊಂಡು ತಹಸೀಲ್ದಾರ್ಗೆ ಕೇಳೋಣ, ಏನು ಹೇಳ್ತಾರ ಅನ್ನೋದು ಆಮೇಲೆ ನೋಡೋಣ ಅಂತ.
ಸೊ ತಹಸೀಲ್ದಾರ್ ಅವರು ಇದ್ರು, ಬೇರೆ ಸೆಕ್ಷನ್ ಒಳಗೆ ಕೂತಿದ್ರು, ಯಾವುದೋ ಎಲೆಕ್ಷನ್ ಸೆಕ್ಷನ್ ಅನ್ಸುತ್ತೆ. ನಾನು ಹೋಗಿ ಇದನ್ನು ಅವ್ರಿಗೆ ತೋರಿಸ್ದೆ. ಇಲ್ಲ ರೀ, ನೀವು ಪರ್ಟಿಕ್ಯುಲರ್ ಕೇಳ್ಬೇಕಾಗತ್ತ ಅಂತಂದ್ರು. ಇಲ್ಲ ಸರ್, ಪರ್ಟಿಕ್ಯುಲರ್ ಹೆಂಗೆ ಕೇಳಕ್ಕೆ ಬರ್ತೈತಿ, ನಮಗೆ ಹತ್ತನೇ ತಾರೀಕಿಂದ ಇಪ್ಪತ್ತನೇ ತಾರೀಕಿನೊಳಗೆ ಆ ಒಂದು ಸರ್ಕಲ್ ಒಳಗೆ ಎಷ್ಟು ರಿಜಿಸ್ಟರ್ ನೋಂದಾಗ್ಯಾವು ನಿಮ್ಮ ವ್ಯಾಪ್ತಿಯೊಳಗೆ, ಅದರದ್ದು ಮಾಹಿತಿ ನಾವು ಕೇಳಕತ್ತೀವಲ್ಲ ಅಂತಂದ್ರು. ಅದು ಬೇರೆಯವ್ರ ಬಗ್ಗೆ ನಾವು ಕೊಡಕ್ಕೆ ಬರಂಗಿಲ್ಲ, ನಿಮ್ದ ನಾ ಕೇಳಿದ್ರೆ ಕೊಡ್ತೀರ ನೀವು ಅಂತಂದ್ರು. ಸರ್, ನನ್ನ ಮಾಹಿತಿ ನನಗೆ ಕೇಳಿದ್ರೆ ನಾ ಕೊಡಲ್ಲ, ಆದರೆ ನನ್ನ ಮಾಹಿತಿ ಆಫೀಸ್ ವತಿಯಿಂದ ನೀವು ಕೇಳಿದ್ರೆ ನಿಮಗೆ ಕೇಳಿದ್ರೆ ಕೊಡಬೇಕಾಗತ್ತ ಅಂತ ಅಂದೆ ನಾನು. ಬಟ್ ಅವ್ರು ಒಪ್ಪಲಿಲ್ಲ. ಅವಾಗ ಮತ್ತೇನಿದೆ, ಇಲ್ಲ ಸರ್, ನೀವು ಕೊಟ್ಟಿರೋ ಮಾಹಿತಿ ಒಳಗೆ ಅಪಿಲೇಟ್ ಅಥಾರಿಟಿ ಹೆಸರು ಮತ್ತು ಅಡ್ರೆಸ್ ಏನೂ ಇಲ್ಲಲ್ಲ ಅಂತಂದೆ ನಾನು. ಆಯಿತು, ಎ ಸಿಗೆ ಹೋಗ್ರಿ ನೀವು ಅಂತಂದ್ರು. ನಾವು ಆಲ್ರೆಡಿ ಹೋಗಿವಿ. ಸೊ ನೆಕ್ಸ್ಟ್ ಏನಾಗುತ್ತೆ ಅನ್ನೋದು ಮುಂದಿನ ಮಾಹಿತಿ ಜೊತೆಗೆ ಬರ್ತೀನಿ. Thank you.